ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಹೆಸರಲ್ಲಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಸಲಾಗಿತ್ತು. ಅದರ ಉದ್ಘಾಟನೆ ಮಾಡಲಾಗಿತ್ತು. ಅಲ್ಲಿ ಡಿಸಿಎಂ DK Shivakumar ಅವರು ಹೇಳಿದ್ದ ನಟ್ಟು ಬೋಲ್ಟಿನ ವಾರ್ನಿಂಗ್ ಈಗ ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಈ ವಿಚಾರ ಇವತ್ತು ವಿಧಾನಮಂಡಲ ಕಲಾಪದಲ್ಲೂ ಕೂಡ ಪ್ರತಿಧ್ವನಿಸಿದೆ.
ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕಿಂತಲೂ ಈಗ ಸದ್ದು ಮಾಡ್ತಿರೋದು ಈ ಕಾರ್ಯಕ್ರಮಕ್ಕೆ ಕನ್ನಡ ಸಿನಿಮಾ ನಟರ ಗೈರುಹಾಜರಿ. ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎನ್ನುವುದು ಯಾವುದೇ ನಗರದಲ್ಲಿ ನಡೆದರೂ ಆ ಪ್ರದೇಶದ ಚಲನಚಿತ್ರ ಕಲಾವಿದರ ಪಾಲಿಗೆ ದೊಡ್ಡ ಹಬ್ಬ. ಆದರೆ ಕರ್ನಾಟಕ ಸರ್ಕಾರ ಆಯೋಜಿಸುವ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವದ ಬಗ್ಗೆ ಸ್ಯಾಂಡಲ್ವುಡ್ ನಟನಟಿಯರಿಗೆ ಉತ್ಸಾಹವೇ ಇಲ್ಲದಾಗಿದೆ. ಇದೇ ಕಾರಣಕ್ಕೆ ಉದ್ಘಾಟನಾ ಸಮಾರಂಭದಲ್ಲಿ ನಟನಟಿಯರ ಗೈರುಹಾಜರಿಯನ್ನ ಗುರುತಿಸಿಯೇ DCM DK Shivakumar nut bolt tight ಮಾಡುವ ಮಾತನ್ನಾಡಿದ್ದರು.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ, I know that.
Film ಅವ್ರು ಏನಾರು ಮಾತಾಡ್ಕೊಳ್ಳಿ, ನನಗೇನು ಗೊತ್ತಿದೆ ಅದು ಸತ್ಯ ಹೇಳಿದ್ದೀನಿ.
ಟೀಕೆ ಮಾಡ್ಲಿ ಅಂತಾನೆ ಹೇಳ್ತಾ ಇರೋದು ನಾನು. ಯಾಕೆಂದ್ರೆ ನನಗೆ ಗೊತ್ತಿದೆ, ನಾನು ಒಂದು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ.
DK Shivakumar ಹೀಗೆ ನಟ್ಟು ಬೋಲ್ಟು ಸರಿ ಮಾಡ್ತೀವಿ ಅನ್ನುತ್ತಲೇ ರಾಜಕೀಯ ವಿರೋಧಿಗಳು ಹಾಗೂ ಕಲಾವಿದರ ಒಂದು ಬಣ ಸರ್ಕಾರದ ವಿರುದ್ಧ ಕಿಡಿಕಾರಿವೆ. ಒಂದು ಕಡೆ ರಾಜಕಾರಣ ನಡೆಯುತ್ತಿರುವಾಗಲೇ ಆಹ್ವಾನ ಕೊಟ್ಟಿಲ್ಲ ಅಂದವರಿಗೆಲ್ಲ ಸಾಕ್ಷಿ ಕೊಟ್ಟಿದ್ದಾರೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ. ಚಲನಚಿತ್ರೋತ್ಸವ ಆಹ್ವಾನಿತರ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಅಕಾಡೆಮಿ ಶಿಷ್ಟಾಚಾರದ ಪ್ರಕಾರವೇ ಕನ್ನಡ ಚಿತ್ರರಂಗದ ಬಹುತೇಕ ಎಲ್ಲ ನಟನಟಿಯರಿಗೂ ಆಹ್ವಾನ ನೀಡಲಾಗಿದೆ ಎಂದು ಸಾಧು ಸ್ಪಷ್ಟನೆ ನೀಡಿದ್ದಾರೆ.
ವೆಂಕಟೇಶ್ ಅವರು ಮತ್ತು ಅನಂತ್ ಅವರು, ಯಾಕೆಂದರೆ ಅವರೇ PROಗಳು, ಅವರ ಜೊತೆ ಮತ್ತು ರಮೇಶ್ ಅವರು, ಅವರ ಜೊತೆ ನಾವು ಮುಂಚೆನೇ ಮಾತಾಡಿ 3-4 ದಿವಸಗಳಿಗೆ ಮುಂಚೆನೇ ಎಲ್ಲವನ್ನು ಕಳಿಸಿದ್ದೀವಿ. ಎಲ್ಲರಿಗೂ ಕೊಡಬೇಕದಕ್ಕೆ ಎಲ್ಲವನ್ನು ಕಳಿಸಿ ಕೆಲವರಿಗೆ ಕೊಟ್ಟು ಅವ್ರು ಸೈನು ಮಾಡಿಸ್ಕೊಂಬಂದಿದ್ದಾರೆ. ಇದು ತುಂಬ ಒಳ್ಳೆಯ ಕೆಲಸ ನನಗನ್ಸಿದ್ದು ನೋಡಿ. ಇಷ್ಟು ಎಲ್ಲರಿಗೂ ಕಳಿಸಿದೆ. ಅಕಾಡೆಮಿಯವರು ಮುಂಚೆನೇ ಅವ್ರಿಗೆಲ್ಲ ಪೋಸ್ಟಲ್ಲಿ ಎಷ್ಟು ಪಾಸ್ಗಳನ್ನ ಕಳಿಸ್ಬೇಕು, ಎಷ್ಟು ಇನ್ವಿಟೇಷನ್ ಕಳಿಸ್ಬೇಕು, ಯಾರ ಮನೆಗೆ ಕಳಿಸ್ಬೇಕು ಅಂತ ಮಾಡಿರ್ತಾರೆ. ಇದೆಲ್ಲ ಪ್ರೋಟೋಕಾಲು. ಸರ್ಕಾರ ಸುಮ್ಮನೆ ಕಾರ್ಯಕ್ರಮ ಮಾಡಿಬಿಡಲ್ಲ, ಅವ್ರಿಗೂ ಗೊತ್ತಿದೆ. ಕಳೆದ ವರ್ಷ ಎಷ್ಟು ಜನ ಬಂದಿದ್ದಾರೆ ನಾನು ನೋಡ್ತೀನಿ ಬೇಕು ಅಂದರೆ, ಅವಾಗ ಗೊತ್ತಾಗುತ್ತೆ ಈ ವರ್ಷ ಎಷ್ಟು ಕಮ್ಮಿ ಆಗಿದೆ ಅಂತ. ಆಸಕ್ತಿ ಇರಲಿ, ಪ್ರೀತಿ ಇರಲಿ, ನಾವೆಲ್ಲ ಒಂದೇ. ಈ ವರ್ಷ ಮಿಸ್ ಆದರೂ ಪರವಾಗಿಲ್ಲ, ಬರೋ ವರ್ಷ ಬನ್ನಿ, ಚೆನ್ನಾಗಿ ಮಾಡೋಣ.
ಆದ್ರೆ ಉಗುರಲ್ಲಿ ಹೋಗೋದನ್ನ ಬೆಟ್ಟ ಮಾಡಿದ್ರು ಎಂಬ ರೀತಿಯಲ್ಲಿ ಡಿಸಿಎಂ ಹಾಗೆ ಮಾತನಾಡಬೇಕಾದ್ರೆ ನಾವು ಸುಮ್ಮನಿರೋಕ್ಕಾಗುತ್ತಾ ಎಂಬ ಶೈಲಿಯಲ್ಲಿ ಕಾಂಗ್ರೆಸ್ ಶಾಸಕರು ಸಿನಿ ಕಲಾವಿದರ ವಿರುದ್ಧ ಕೆಂಡಕಾರಿದ್ದಾರೆ.
ಏನಕ್ಕೆ ಬರಲ್ಲ ನೀವು? ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾರಿಗೋಸ್ಕರ ಮಾಡಿರೋದು? ಏನಕ್ಕೆ ಬರಲ್ಲ? ನೆಲ ಜಲ ಭಾಷೆಗೆ ಹೋರಾಟಕ್ಕೆ ನೀವು ಯಾಕೆ ಭಾಗವಹಿಸಲ್ಲ? ನಿಮ್ಮ ಮಾರ್ಕೆಟ್ ಬಿದೋಗುತ್ತೆ ಅಂತನಾ? ಏನಂತ ಕ್ಲಾರಿಫಿಕೇಶನ್ ಸಿಗ್ಬೇಕಲ್ಲ. ಇಲ್ಲ ನಾವು ಇನ್ಮೇಲೆ ಭಾಗವಹಿಸ್ತೀವಿ ಅಂತನಾದರೂ ಒಪ್ಕೋಬೇಕಲ್ಲ. ಏನಾದರೂ ಒಂದು ಲಾಜಿಕಲ್ ಎಂಡ್ ಬರಬೇಕಲ್ಲ. ಕನ್ನಡದ ಭಾಷೆಯ ಉತ್ಸವಕ್ಕೆ ಕರೆದ್ರೆ ನನ್ನ ಹತ್ರ ಟೈಮ್ ಇಲ್ಲ ಅಂತ ಉದ್ದಟತನದಲ್ಲಿ ಮಾತಾಡ್ತೀರಾ? ಅದಕ್ಕೆ ನನ್ನ ಧಿಕ್ಕಾರ, ಅದಕ್ಕೆ ನನ್ನ ಆಕ್ಷೇಪಣೆ. ಕನ್ನಡಕ್ಕೆ ಅಷ್ಟು ಕಾಲಕಸ ಅಲ್ಲ, ಹಿಂದಿ ತಮಿಳ್ ಅಲ್ಲ ಅಗ್ರ, ಕನ್ನಡ ಕನ್ನಡಿಗನೇ ಅಗ್ರ. ಅದಕ್ಕೆ ನನ್ನ ಹೋರಾಟ.
DK Shivakumar ಅವ್ರು ಏನು ಹೇಳೋರೆ, ನಟ್ಟು ಬೋಲ್ಟ್ನ ಟೈಟ್ ಮಾಡಬೇಕು ಅಂತ, ಅದನ್ನು 100ಕ್ಕೆ 100 ಅವರು ಅಂದರೆ ನಟ್ಟು ಬೋಲ್ಟ್ ಮೀನ್ಸ್ ಅವ್ರು ಮುಂದಿನ ದಿನಗಳಲ್ಲಿ ಏನು ಅವ್ರ ನೀಡ್ಸ್ ಇರ್ತದಲ್ಲ, ಆ ನೀಡ್ಸ್ನ ಕೇಳ್ಕೊಂಡು ಬಂದಾಗ ಅದಕ್ಕೇನು ಉತ್ತರ ಕೊಡ್ಬೇಕು ಅದನ್ನು ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಅಂತಲ್ಲ, ಎಲ್ಲ ಸರ್ಕಾರಗಳನ್ನು ಮಾಡ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯವನ್ನು, ಕರ್ನಾಟಕ ರಾಜ್ಯದ ಜನ, ಭಾಷೆ, ಜಲ ಇವನ್ನ ನಿರ್ಲಕ್ಷ್ಯ ಮಾಡಿದ್ರೆ ಚಿತ್ರನಟರು ನಮ್ಮ ರಾಜಕಾರಣಿಗಳನ್ನು ಅವ್ರ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸ್ಬೇಕಾಗುತ್ತೆ.
ಒಂದು ಪಕ್ಷದ ಕಾರ್ಯಕ್ರಮಕ್ಕೆ ಸಿನಿಮಾದವ್ರು ಬರಲಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದಾಗ ಸೇಡಿನ ರಾಜಕಾರಣ ಮಾಡೋದು ಮಾತಾಡೋದಿದೆಯಲ್ಲ, ಇದು ತಮಿಳುನಾಡು ಮಾದರಿ ಆಗುತ್ತೆ. ಇಲ್ಲಿ ಯಾರೂ ಸಹಿಸ್ಕೊಳ್ಳಲ್ಲ ಇದನ್ನ. ನಿಮ್ಮ ಪಕ್ಷ ಸಂಘಟನೆ ಮಾಡುವ ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಇವ್ರು ಯಾರಿಗೂ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅಂತ ಮಾತಾಡ್ಬಿಟ್ರೆ ಹಿಟ್ಲರ್ಗಳ ನೀವು? ನಿಮ್ಮ ಸೌಂಡ್ ಹಿಟ್ಲರ್ಗಳ ತರ ಇದೆ ಚಿತ್ರರಂಗದವ್ರ ಮೇಲೆ. ನೀವು ಒಳಗೊಳ್ಳುವಿಕೆ, ನೀವು ಹೇಗೆ ಒಳಗೊಳ್ತಾ ಇದ್ದೀರಾ ಅವ್ರನ್ನೆಲ್ಲ ಅನ್ನೋದ್ರ ಮೇಲೆ ಹೋಗುತ್ತೆ. DK Shivakumar ಅವರಿಗೆ ಸಾಧು ಕೋಕಿಲ ಅವರು ಏನು ಇನ್ಫಾರ್ಮೇಶನ್ ಫೀಡ್ ಮಾಡಿದ್ರೋ ಗೊತ್ತಿಲ್ಲ, ಒಂದಷ್ಟು ಹಿಟ್ಲರ್ ತರ ಮಾತನಾಡಿದ್ದಾರೆ. ನೀವು ಅದನ್ನ ಫಾಲೋ ಮಾಡಿದ್ದೀರಾ ಗಣಗರವಿ ಅವರೇ.
ಇನ್ನು ಚಿತ್ರ ನಿರ್ಮಾಪಕ ಮಂಜು ಡಿಸಿಎಂ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳುತ್ತಲೇ ಮೊದಲು ಅಕಾಡೆಮಿಯಿಂದಲೇ ನಟ್ಟು ಬೋಲ್ಟು ಸರಿ ಮಾಡುವ ಕೆಲಸ ಶುರು ಮಾಡಬೇಕು ಎಂದಿದ್ದಾರೆ.
ಈ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಮಾಡ್ತಾರೆ ಅಕಾಡೆಮಿಗೆ ಸಂಪೂರ್ಣ ಜವಾಬ್ದಾರಿ ಸರ್ಕಾರ ಕೊಟ್ಟಿದೆ. ಮೊನ್ನೆ ಇನಾಗ್ರೇಷನ್ ಆದಾಗ ತುಂಬ ತುಂಬ ಕಡಿಮೆ ಇತ್ತು. ನಿರ್ಮಾಪಕ ಕೊರತೆ ಇತ್ತು, ಕಲಾವಿದರ ಕೊರತೆ ಇತ್ತು, ನಿರ್ದೇಶಕರ ಕೊರತೆ ಇತ್ತು, ಸಾಹಿತಿಗಳ ಕೊರತೆ ಇತ್ತು. ಯಾಕೆ ಬಂದಿಲ್ಲ ಅಂತ ಅವ್ರು ಹೇಳಿದ ನಿಜ. ಚಿತ್ರರಂಗಕ್ಕೆ ಇವಾಗ ನಟ್ಟು ಬೋಲ್ಟು ಟೈಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಟೈಟ್ ಯಾರು ಮಾಡಬೇಕು? ಫಸ್ಟ್ ಅಕಾಡೆಮಿ ಮಾಡಬೇಕು. ಅಕಾಡೆಮಿ ಕರೆದು ಅವರು ಏತಿಗಿದಾಯಿತು, ಇದು ಯಾವ ಕಾರಣಕ್ಕೋಸ್ಕರ ಆಯಿತು, ಏತಕ್ಕೆ ಬಂದಿಲ್ಲ ಅಂತಿತ್ತು. ಯಾವುದೇ ಕಲಾವಿದ್ರನ್ನಾಗಲಿ ಯಾರನ್ನೋ ಹೆಸರು ತೊಗೊಂಡಿಲ್ಲ ಅವರು. DK Shivakumar ಕರೆಕ್ಟಾಗಿ ಹೇಳ್ತಾರೆ, ಯಾಕೆಂದರೆ ಅವ್ರು ಚಿತ್ರೋದ್ಯಮದವರು.
ಇನ್ನು DK Shivakumar ಅವರ ನಟ್ಟು ಬೋಲ್ಟು ಹೇಳಿಕೆ ಅಧಿವೇಶನಕ್ಕೂ ಆಹಾರವಾಗಿದೆ. ಕಲಾವಿದರಿಗೆ ಸರ್ಕಾರ ಅವಮಾನ ಮಾಡುತ್ತಿದೆ ಎಂದು ಬಿಜೆಪಿ ಟೀಕಾಪ್ರಹಾರ ನಡೆಸಿದೆ.
ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ DK ಶಿವಕುಮಾರ್ಗೆ ವಿನಮ್ರವಾಗಿ ಇವತ್ತು ಹೇಳ್ತಾ ಇದ್ದೇನೆ, ಅಧಿಕಾರ ಶಾಶ್ವತ ಅಲ್ಲ, ಯಾರೂ ನಿಮ್ಮ ಗುಲಾಮರಲ್ಲ. ಇವತ್ತು ಅಧಿಕಾರ ಶಾಶ್ವತ ಅನ್ನೋ ರೀತಿಯಲ್ಲಿ ನಿಮ್ಮ ವರ್ತನೆ ಏನಿದೆ ಇವತ್ತು ಯಾರು ಕೂಡ ಒಪ್ಕೊಳ್ತಕ್ಕಂಥದ್ದಲ್ಲ. ನಿಮ್ಮ ಬಂಡತನವನ್ನು ಬಿಟ್ಟು ಆಗಿರ್ತಕ್ಕಂಥ ತಪ್ಪಿಗೆ ಕ್ಷಮೆ ಯಾಚಿಸ್ಬೇಕು ಅವರು.
ಇನ್ನೊಂದೆಡೆ ಬಾಲಿವುಡ್ ನಟಿ ಹಾಗೂ ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಕೂಡ ನಟ್ಟು ಬೋಲ್ಟು ಟೈಟ್ ಮಾಡುವ ಡಿಸಿಎಂ ಮಾತಿಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ.
कलाकारों का जो हमारे शास्त्रों में आप देख लीजिए, चाहे वो इंद्र हों या चाहे अर्जुन हों, उन्होंने भी कला की विद्या ली थी। तो कलाकारों के साथ हमेशा ईश्वर होते हैं। कलाकारों की जो है वो देवी सरस्वती होती हैं, देवी होती हैं। तो ऐसा नहीं है कि आप कोई किसी का स्क्रू अगर ढीला और टाइट करने के चक्कर में होगा तो आपको पता है कि उनकी रक्षा के लिए भी विष्णु का भी जन्म होता है, तो कोई ना कोई हमें बचाएंगे, ऐसा नहीं है। <laughs>
ಒಂದು ಕಡೆ ಕನ್ನಡ ಚಿತ್ರಗಳನ್ನ ನೋಡೋದಕ್ಕೆ ಜನ ಬರುತ್ತಿಲ್ಲ ಅಂತ ಕನ್ನಡ ಚಿತ್ರರಂಗದ ಕಲಾವಿದರು, ನಿರ್ದೇಶಕರೇ ಆರೋಪ ಮಾಡುತ್ತಿರುತ್ತಾರೆ. ಮತ್ತೊಂದೆಡೆ ಚಲನಚಿತ್ರೋತ್ಸವ ನಡೆಯುತ್ತಿದ್ರೆ ಅದರಲ್ಲಿ ಭಾಗಿಯಾಗೋದಿಕ್ಕೂ ಇವರಿಗೆ ಪುರುಸೊತ್ತಿಲ್ಲ. ಡಿಸಿಎಂ ಹೇಳಿದ್ದು ಸರಿಯೋ ತಪ್ಪೋ ಅನ್ನೋದು ನಂತರದ ಮಾತು. ಆದರೆ ಅದಕ್ಕಿಂತ ಮೊದಲು ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗದೇ ಇರುವ ಕಲಾವಿದರು, ನಿರ್ದೇಶಕರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಸರ್ಕಾರದ ಜೊತೆಗೆ ಚಿತ್ರರಂಗ ಕೈಜೋಡಿಸಿದ್ರೆ ಅದರ ನೇರ ಲಾಭ ಚಿತ್ರರಂಗಕ್ಕೆ ಸಿಗೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, News18.
ಇನ್ನು ಬಿಜೆಪಿಯಲ್ಲಿ ಈಗಾಗಲೇ ನಾಯಕತ್ವಕ್ಕಾಗಿ ಯತ್ನಾಳ್ ಹಾಗೂ ವಿಜಯೇಂದ್ರ ನಡುವೆ ಸಂಘರ್ಷ ನಡೀತಾನೇ ಇದೆ. ಇದು ಈಗ ಲಿಂಗಾಯತ ಸಮುದಾಯದ ಕಡೆಗೂ ಕೂಡ ತಿರುಗಿದೆ. ಲಿಂಗಾಯತ ಸಮುದಾಯದ ನಾಯಕತ್ವದ ವಿಚಾರದಲ್ಲಿ ಯತ್ನಾಳ್ ಅವರು ಮೊದಲ ಹಂತದಲ್ಲಿ ಸಭೆಯನ್ನು ನಡೆಸಿದರೆ, ಅದರ ಬೆನ್ನಲ್ಲೇ ಈಗ ವಿಜಯೇಂದ್ರ ಆಪ್ತರು ಪ್ರತ್ಯೇಕವಾದಂತಹ ಸಭೆಯನ್ನು ನಡೆಸಿ ಪ್ರತಿತಂತ್ರವನ್ನು ರೂಪಿಸಿದ್ದಾರೆ. ವಿಶೇಷವಾಗಿ ಅವರು ಏಪ್ರಿಲ್ 4ರಂದು ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ಮಾಡಬೇಕು ಅನ್ನುವಂತಹ ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಕುರ್ಚಿ ಕದನ ದಿನೇ ದಿನೇ ಹೊಸ ಹೊಸ ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ಪಡ್ಕೊಳ್ತಾ ಇದೆ.
ಯತ್ನಾಳ್ ವಿಜಯೇಂದ್ರ ನಡುವೆ ಮುಗಿಯದ ಸಂಘರ್ಷ. ಲಿಂಗಾಯತ ಸಮಾಜದ ನಾಯಕತ್ವಕ್ಕಾಗಿ ಸಮರ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದಿರುವ ರೆಬಲ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ದಿನೇ ದಿನೇ ತಂತ್ರಗಾರಿಕೆಯನ್ನ ಬದಲಿಸುತ್ತಿದೆ. ಹೇಗಾದರೂ ಮಾಡಿ ಬಿಎಸ್ವೈ ವಿಜಯೇಂದ್ರರನ್ನ ಕಟ್ಟಿಹಾಕಿ ತಮ್ಮ ನಾಯಕತ್ವದ ಶಕ್ತಿ ಹೆಚ್ಚಿಸಿಕೊಳ್ಳಲೇಬೇಕು ಅಂತ ಪಟ್ಟು ಹಾಕ್ತಿದೆ. ಈ ಮಧ್ಯೆ ವಿಜಯೇಂದ್ರ ಬಣ ಈಗ ಸಮುದಾಯದ ಅಸ್ತ್ರ ಪ್ರಯೋಗಿಸಿದೆ.
ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಸಭೆಗಳ ಮೂಲಕ ಸಮುದಾಯ ಬೆಂಬಲ ಪಡೆಯಲು ಕಾರ್ಯತಂತ್ರ ರೂಪಿಸಿದೆ. ಈ ಹಿನ್ನೆಲೆ ಇಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಎಂಪಿ ರೇಣುಕಾಚಾರ್ಯ ಟೀಂನಿಂದ ಲಿಂಗಾಯತ ಸಮಾಜಗಳ ಸಭೆ ನಡೆಯಿತು. ಈ ಸಭೆಯಲ್ಲಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಪರ ನಿಲ್ಲುವಂತೆ ಕಾರ್ಯತಂತ್ರ ರೂಪಿಸಲಾಯಿತು. ಅಲ್ಲದೆ ಏಪ್ರಿಲ್ 4ರಂದು ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶಕ್ಕೆ ನಿರ್ಧರಿಸಲಾಗಿದೆ.
ನಮ್ಮ ಉದ್ದೇಶ ಒಡೆದ ಮನಸ್ಸುಗಳನ್ನ ಕಟ್ಟಬೇಕು, ದಾರಾಸೂಜಿಯ ಕೆಲಸ ಮಾಡಬೇಕು. ಮುಂದೆ ಸಮಾವೇಶ ದಿನಾಂಕ ನಿರ್ಣಯವನ್ನು ಮಾಡಿ ಈ ನಾಡಿನ ಮಠಾಧೀಶ್ವರ ಅರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಮತ್ತು ನಾಡಿನ ದೊಡ್ಡ ನಮ್ಮ ಏನು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಅಥವಾ ಲೋಕಸಭಾ ಸದಸ್ಯರು, ಶಾಸಕರುಗಳು, ಮಾಜಿ ಶಾಸಕರು, ಮುಖಂಡರುಗಳ ಸಭೆಯನ್ನು ಸಹ ಇವತ್ತು ನಿರ್ಣಯ ಮಾಡಿ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀವಿ.
ಪಕ್ಷದ ವೇದಿಕೆಯ ಬದಲು ಸಮಾಜದ ಹೆಸರಿನಲ್ಲಿ ಸಭೆಗಳನ್ನ ಮಾಡ್ತಿರೋ ವಿಜಯೇಂದ್ರ ಬಣದ ವಿರುದ್ಧ ಬಿಜೆಪಿಯ ರೆಬಲ್ ಟೀಮ್ ಪ್ರತಿತಂತ್ರ ರೂಪಿಸ್ತಿದೆ. ಯತ್ನಾಳ್, ಬಿಪಿ ಹರೀಶ್ ಸೇರಿದಂತೆ ಹಲವರು ಮುಂದಿನ ನಡೆಯ ಬಗ್ಗೆ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ರು. ನಂತರ ವಿಜಯೇಂದ್ರ ಆಪ್ತರ ಬಣದ ಸಭೆಗೆ ಪ್ರತಿಕ್ರಿಯಿಸಿರುವ ಯತ್ನಾಳ್ ಯಡಿಯೂರಪ್ಪ ವಿರುದ್ಧ ಮತ್ತೆ ಸಿಡಿದಿದ್ರು.
ನಮ್ಮಲ್ಲಿ ಜನಪರವಾದಂಥ ವಿಚಾರದಲ್ಲಿ ಯಾವುದೇ ರೀತಿಯ ಭಿನ್ನಮತ ಇಲ್ಲ. ನಮ್ದು ಏನಿರುವುದು ಭಿನ್ನಮತ ಕುಟುಂಬ ರಾಜಕಾರಣ, ಭ್ರಷ್ಟಾಚಾರದ ಕುಟುಂಬವನ್ನು ದೂರ ಇಡಬೇಕು ಅನ್ನೋದು ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕರ ಬಗ್ಗೆ ಅಥವಾ ನಮ್ಮ ಸಿದ್ಧಾಂತಗಳ ಬಗ್ಗೆ ಅಥವಾ ವಿಧಾನಸಭೆಯ ಒಳಗೆ ಜನಪರ ಹೋರಾಟದಲ್ಲಿ ಯಾವುದೇ ಭಿನ್ನಮತ ಇಲ್ಲ. ಹೆಂಗೆ ಫಲ ಸಿಕ್ಕಿಲ್ಲ ಅಂತ ಹೇಳ್ತೀರಿ? ಫಲ ಸಿಕ್ಕೈತೆ, ತಡೆ ಆದ್ಯ ಆಗೈತೆ, ಸ್ಟೇಟಸ್ ಕೋ. ಇಲ್ಲಾಂದ್ರೆ ಇಟ್ಟೊತ್ತಿಗೆ ಘೋಷಣೆ ಮಾಡಿ ಕೂಗು ಹೊಡಿತಿದ್ರು. ಕೂಗು ಹೊಡೆಯುವಂಥ ಪರಿಸ್ಥಿತಿ ಇಲ್ಲ.
ಶಾಮನೂರು ಶಿವಶಂಕರಪ್ಪ ಭೇಟಿಯಾದ ಬಿಎಸ್ವೈ. ಈ ಮಧ್ಯೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಬೆಂಗಳೂರಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾಧ್ಯಕ್ಷ ಶಾಮನೂರು ಶಿವಶಂಕರಪ್ಪರನ್ನು ಭೇಟಿಯಾಗಿದ್ದಾರೆ. ಸಂಸದ ಬಿವೈ ರಾಘವೇಂದ್ರರ ಮಗನ ಎಂಗೇಜ್ಮೆಂಟ್ಗೆ ಕರೆಯುವ ನೆಪದಲ್ಲಿ ಶಾಮನೂರು ಭೇಟಿಯಾಗಿ ಪ್ರತ್ಯೇಕವಾಗಿ ಚರ್ಚೆ ನಡೆಸಿದ್ರು. ಈ ಮೂಲಕ ಮಹಾಸಭಾದ ಬೆಂಬಲ ಪಡೆಯುವ ಯತ್ನ ನಡೆದಿದೆ ಎನ್ನಲಾಗಿದೆ. ಕಾಂಗ್ರೆಸ್ನಲ್ಲಿ ನಿಲ್ಲದ ಆಂತರಿಕ ಕಚ್ಚಾಟ. ಖರ್ಗೆ ಭೇಟಿಯಾದ ಡಿಕೆಶಿ ಮಹದೇವಪ್ಪ. ಇದು ಬಿಜೆಪಿಯಲ್ಲಿನ ಬೆಳವಣಿಗೆ ಆದ್ರೆ ಇತ್ತ ಕಾಂಗ್ರೆಸ್ನಲ್ಲೂ ರಂಪ ರಾಮಾಯಣ ಸದ್ಯಕ್ಕೆ ಮುಗಿಯೋ ಲಕ್ಷಣಗಳು ಕಾಣ್ತಿಲ್ಲ. ಹಿಂದುತ್ವ ಜಪದ ಮಧ್ಯೆ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ DK Shivakumar ಇವತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾದರು. ಬೆಂಗಳೂರಿನ ಸದಾಶಿವನಗರ ನಿವಾಸದಲ್ಲಿ ಭೇಟಿಯಾಗಿ 20 ನಿಮಿಷಗಳ ಕಾಲ ಸುದೀರ್ಘವಾಗಿ ಮಾತುಕತೆ ನಡೆಸಿದ್ರು. ನಾನು ಎಐಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡದೆ ಬಿಜೆಪಿಯವರನ್ನ ಭೇಟಿ ಮಾಡೋದಕ್ಕಾಗತ್ತಾ? ಪಕ್ಷದ ವಿಚಾರ ಮಾತಾಡಿದ್ದೇನೆ, ಅದೆಲ್ಲವನ್ನೂ ನಾವು ಹೇಳ್ಕೊಳ್ಳೋಕ್ಕಾಗತ್ತಾ ಅಂತ ಮಾಧ್ಯಮದವರನ್ನ ಡಿಕೆಶಿ ಪ್ರಶ್ನಿಸಿದ್ರು.
ಡಿಕೆಶಿ ಭೇಟಿಯಾಗಿ ಕೆಲ ಹೊತ್ತಲ್ಲೇ ಸಚಿವ ಎಚ್ಸಿ ಮಹದೇವಪ್ಪ ಕೂಡ ಖರ್ಗೆ ಅವರನ್ನ ಭೇಟಿಯಾಗಿದ್ರು.
ನಾನು ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿ ಮಾಡಿದೆ, ಇನ್ಯಾರು ನಾನು ಬಿಜೆಪಿ ಆಫೀಸ್ಗೆ ಹೋಗಿ ಭೇಟಿ ಮಾಡಲಾ? ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ ಭೂಮಿ ಪೂಜೆ ಮಾಡ್ತಾ ಇದ್ದೀನಿ, ಈ ತಿಂಗಳೆಲ್ಲ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸಿಎಂ ಸಿದ್ದು ಆಪ್ತ ರಾಜಣ್ಣ ಭೇಟಿಗೆ ಡಿಕೆಶಿ ಯತ್ನ. ಕುತೂಹಲ ಮೂಡಿಸಿದ ಡಿಕೆ ಶಿವಕುಮಾರ್ ನಡೆ. ಖರ್ಗೆ ಭೇಟಿ ಬೆನ್ನಲ್ಲೇ ಸಹಕಾರ ಸಚಿವ ಕೆಎನ್ ರಾಜಣ್ಣರ ಭೇಟಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಮುಂದಾದ್ರು. ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವ ರಾಜಣ್ಣರ ಕಚೇರಿಗೆ ಡಿಕೆಶಿ ಹೋದ್ರು. ಆದ್ರೆ ಕಚೇರಿಯಲ್ಲಿ ರಾಜಣ್ಣಗಿರಲಿಲ್ಲ. ಫೋನ್ ಮೂಲಕ ರಾಜಣ್ಣ ಸಂಪರ್ಕಕ್ಕೆ ಯತ್ನಿಸಲಾಯಿತು, ಆದ್ರೂ ಸಿಗಲಿಲ್ಲ. ಸುಮಾರು 20 ನಿಮಿಷಗಳ ಕಾಲ ಕಾದು ಸುಸ್ತಾದ ಡಿಸಿಎಂ ಡಿಕೆಶಿ ವಾಪಸಾದ್ರು.
ಇದ್ರಂತೆ, ಇದ್ರು ಅಂತ ಅಸೆಂಬ್ಲಿಲಿ ಇದ್ರು ಅಂತ ಹೇಳ್ತಾ ಇದಾರೆ. ನಾಳೆ ಅದನ್ನ ಮಾತಾಡ್ತೀನಿ ಅವ್ರ ಹತ್ರ. ಏನ್ ಕುತೂಹಲ, is my leader, senior leader.
ತನ್ನ ವಿರುದ್ಧ ಸದಾ ಬೆಂಕಿ ಉಗುಳುತ್ತಿರುವ ಸಚಿವ ಕೆಎನ್ ರಾಜಣ್ಣರ ಭೇಟಿಗೆ ಡಿಸಿಎಂ ಡಿಕೆಶಿ ಯತ್ನಿಸಿರೋದು ತೀವ್ರ ಕುತೂಹಲ ಕೆರಳಿಸಿದೆ. ಮುಂದೆ ನಾಯಕತ್ವ ವಿಚಾರ ಯಾವ್ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕು. Krishna GV, political bureau, News18.
ಇನ್ನು ವಿಧಾನಮಂಡಲದ ಅಧಿವೇಶನದ ಎರಡನೇ ದಿವಸ ಸಾಕಷ್ಟು ಗಮನ ಸೆಳೆದಿದೆ. ವಿಶೇಷವಾಗಿ ಕೆಪಿಎಸ್ಸಿಯಲ್ಲಿ ನಡೆದಿರುವಂತಹ ಎಡವಟ್ಟು ಹಾಗೂ ಅಕ್ರಮ ಮದ್ಯ ಮಾರಾಟ ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡಿದೆ. ಮತ್ತೊಂದೆಡೆ ಕಲಾಪದಲ್ಲಿ ವಿಡಿಯೋ ಚಿತ್ರೀಕರಣದಲ್ಲೂ ಕೂಡ ತಾರತಮ್ಯ ಆಗ್ತಾ ಇದೆ ಅನ್ನೋದರ ಬಗ್ಗೆ ಪ್ರತಿಪಕ್ಷದ ಸದಸ್ಯರುಗಳು ಆಕ್ಷೇಪವನ್ನು ಎತ್ತಿದ್ರು. ಹಾಗಾದರೆ ಇವತ್ತಿನ ಕಲಾಪದಲ್ಲಿ ಏನೆಲ್ಲ ನಡೆದಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ವಿಧಾನಸಭೆಯಲ್ಲಿ ಕೆಪಿಎಸ್ಸಿ ಮದ್ಯ ಮಾರಾಟ ಪ್ರತಿಧ್ವನಿ. ಸರ್ಕಾರದ ವಿರುದ್ಧ ವಿಪಕ್ಷಗಳ ಪ್ರತಿಭಟನೆ, ಆಕ್ರೋಶ. ಬಜೆಟ್ ಅಧಿವೇಶನದ ಎರಡನೇ ದಿನ ಹಲವು ಮಹತ್ವದ ವಿಚಾರಗಳ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚಿಸಲಾಯಿತು. ರಾಜ್ಯಪಾಲರ ಭಾಷಣದ ಮೇಲೆ ಕಲಾಪ ಆರಂಭವಾಗ್ತಾ ಇದ್ದಂತೆ ಅಕ್ರಮ ಮದ್ಯ ಮಾರಾಟ ವಿಚಾರ ಪ್ರತಿಧ್ವನಿಸಿತು. ಕಾಂಗ್ರೆಸ್ ಶಾಸಕ ಮಹಾಂತೇಶ್ ಕೌಜಲಗಿ ರಾಜ್ಯದಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ಆಗ್ತಿರೋ ಅವಾಂತರಗಳ ಬಗ್ಗೆ ಪ್ರಸ್ತಾಪಿಸಿದ್ರು.
ಆ ಗ್ರಾಮದ ತಾಯಂದಿರು ವಿಶೇಷವಾಗಿ ನಮಗೆಲ್ಲ ಜನಪ್ರತಿನಿಧಿಗಳಿಗೆ ಕೈ ಮುಗಿದು ಈ ರೀತಿಯಂಥ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಏನು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇಲ್ಲ, ಅದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾರೆ.
ಇದಕ್ಕೆ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ ಉತ್ತರಿಸಿದ್ರೂ ಕೂಡ ತೃಪ್ತರಾಗದ ಬಿಜೆಪಿ, ಜೆಡಿಎಸ್ ಶಾಸಕರು ಸರ್ಕಾರವೇ ಮದ್ಯ ಮಾರಾಟ ಮಾಡಲು ಟಾರ್ಗೆಟ್ ನೀಡ್ತಾ ಇದೆ ಅಂತ ಕಿಡಿಕಾರಿದ್ರು.
ಅವ್ರ ಇಡೀ ಕುಟುಂಬ ರೋಡಿಗೆ ಬರ್ತಾ ಇದೆ.
ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳು ವಾಸವಾಗಿರುವ ಪ್ರದೇಶಗಳಲ್ಲಿ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಅಲ್ಲದೆ ನಮ್ಮ ಕ್ಷೇತ್ರದ ಎಸ್ಸಿ ಕಾಲೋನಿಯಲ್ಲಿ 35 ವರ್ಷ ಆಸುಪಾಸಿನ ಯುವಕರೇ ಬಲಿಯಾಗುತ್ತಿದ್ದಾರೆ ಅಂತ ಬಿಜೆಪಿ ಶಾಸಕ ಆರಗ ಜ್ಞಾನೇಂದ್ರ ಹೇಳಿದರು. ಇದಕ್ಕೆ ಕೆರಳಿದ ಕಾಂಗ್ರೆಸ್ ನಾರಾಯಣಸ್ವಾಮಿ, ಯಾಕೆ ಮದ್ಯವನ್ನ ಕುಡಿಯೋದು ಬರೀ ಎಸ್ಸಿ ಎಸ್ಟಿ ಯುವಕರೇನಾ, ಯಾಕೆ ಬೇರೆಯವರು ಕುಡಿಯಲ್ವಾ, ನೀವು ಕುಡಿಯಲ್ವಾ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
35-40 ವರ್ಷದ ಒಬ್ಬ ಯುವಕನು ಬದುಕಿಲ್ಲ SC ST ಕಾಲೋನಿನಲ್ಲಿ. ಇದನ್ನು ನಿಲ್ಲಿಸದೆ ಹೋದ್ರೆ ದೊಡ್ಡ ಅನಾಹುತ ಆಗ್ತದೆ.
ಆಕ್ಷೇಪಣೆ ಮಾಡ್ತೀನಿ. ಹಾಗಾದ್ರೆ ಬರೀ SC ST ಮಾತ್ರ ಕುಡಿತಾರಾ? ಯಾರು ಕುಡಿಯಲ್ವಾ ಹಾಗಾದ್ರೆ?
ನೋಡಿ, ಸಮಸ್ಯೆ ಬೇರೆ.
ಯಾಕೆ ಅವ್ರಿಗೆ ಟಾರ್ಗೆಟ್ ಮಾಡ್ತೀರಿ ನೀವು?
ಈಗ ಯಾಕೆ ಮಾತಾಡ್ತೀರಿ? ಸಲ ನೋಡಿ,
ಯಾಕೆ ಬರೀ SC ST ಮಾತ್ರ ಕುಡಿತಾರಾ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು?
ಪೊಲೀಸ್ ಆಯ್ತು, ಕೂತ್ಕೊಳ್ಳಿ.
ನೀವು ಯಾರು ಕುಡಿಯಲ್ವಾ? ನೀವು ಯಾರು ಕುಡಿಯಲ್ವಾ?
ಇದ್ರಲ್ಲಿ ಆಗ್ತಾ ಇದೆ.
ನೀವು ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ನಾರಾಯಣ ಸ್ವಾಮಿ, ಈಗ
ಯಾಕೆ SC ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ?
ಬಿಜೆಪಿ ಶಾಸಕರ ವಿರುದ್ಧದ ಎಫ್ಐಆರ್ ಗದ್ದಲ. ಶೂನ್ಯ ವೇಳೆಯಲ್ಲಿ ಕರಾವಳಿ ಭಾಗದ ಬಿಜೆಪಿ ಶಾಸಕರ ವಿರುದ್ಧ ಎಫ್ಐಆರ್ ದಾಖಲು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ ಅರವಿಂದ್ ಬೆಲ್ಲದ್ ಪ್ರಸ್ತಾಪಿಸಿದ್ರು. ಯಾವುದಕ್ಕೋ ಪ್ರಚೋದನೆ ಕೊಟ್ಟರು ಅಂತ ಹಿಂದೆ ಮುಂದೆ ನೋಡದೆ ನಮ್ಮ ಶಾಸಕ ವೇದವ್ಯಾಸ್ ಕಾಮತ್ ಮೇಲೆ ಎಫ್ಐಆರ್ ಹಾಕಲಾಗಿದೆ ಅಂತ ಕಿಡಿಕಾರಿದ್ರು. ಇದಕ್ಕೆ ವೇದವ್ಯಾಸ್ ಕಾಮತ್ ಧ್ವನಿಗೂಡಿಸಿ, ಇದು ನನ್ನ ಮೇಲೆ 4ನೇ ಎಫ್ಐಆರ್, ಹರೀಶ್ ಪೂಂಜಾ ಮೇಲೆ 3, ಭರತ್ ಶೆಟ್ಟಿ ಮೇಲೂ ಕ್ಷುಲ್ಲಕ ಕಾರಣಕ್ಕೆ ಎಫ್ಐಆರ್ ಆಗಿದೆ, ನಾವು ಬಿಜೆಪಿ ಶಾಸಕರು ಅಂತ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಕಿಡಿಕಾರಿದ್ರು. ಇದಕ್ಕೆ ಪರಮೇಶ್ವರ್ ಉತ್ತರಿಸುವಂತೆ ಪಟ್ಟು ಹಿಡಿದ್ರು. ಈ ವೇಳೆ ಗದ್ದಲ ಕೋಲಾಹಲ ಏರ್ಪಡ್ತು.
ಇಲ್ಲಿ ಗಲಾಟೆಗಳು ಗೊಂದಲಗಳು ಆಗ್ಲಿಲ್ಲ. ಆದ್ರೆ ಅದಕ್ಕೆ ನಾನು ಕುಮ್ಮಕ್ಕು ಕೊಟ್ಟಿದ್ದೇನೆ, ನಾನು ಹೊಡೆದಿದ್ದೇನೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಅದೇ ಸಚಿವರೇ, ನನ್ನ ಕಷ್ಟವನ್ನ
ಮಾನ್ಯ ಅವರಲ್ಲ, ಮಾನ್ಯ ಅವ್ರಿಲ್ಲ ಅವ್ರಿಲ್ಲ.
ಸದಸ್ಯರಿಗೆ ಮಾತಾಡಕ್ಕೆ ಕೊಡುದಿಲ್ಲ ಅಂತಂದ್ರೆ ಸದಸ್ಯರ ಮೇಲೆ ಮಾತಾಡಕ್
ಸಚಿವರೇ, ನನಗೆ ಆದ ಅನ್ಯಾಯವನ್ನ ನಾನು
ಕೆಪಿಎಸ್ಸಿ ಪರೀಕ್ಷಾ ಎಡವಟ್ಟಿನ ಬಗ್ಗೆ ಕೋಲಾಹಲ. ನಿಲುವಳಿ ಸೂಚನೆಯಡಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೆಪಿಎಸ್ಸಿ ಎಕ್ಸಾಮ್ ಅಕ್ರಮದ ಬಗ್ಗೆ ಸದನದ ಗಮನ ಸೆಳೆದರು. ಇವತ್ತು ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ದಾರೆ, ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ, ಕಷ್ಟಪಟ್ಟು ಓದಿದ ಮಕ್ಕಳಿಗೆ ಅನ್ಯಾಯ ಆಗಲ್ವೇ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ರು. ಇನ್ನು ಪ್ರಶ್ನೆಗಳಲ್ಲಿ ಕನ್ನಡ ಭಾಷೆಯನ್ನ ತಪ್ಪು ತಪ್ಪಾಗಿ ಮುದ್ರಿಸಿರುವುದಕ್ಕೆ ಅಸಮಾಧಾನ ಹೊರಹಾಕಿದ್ರು. ಇನ್ನು ಇದೇ ವೇಳೆ ಕೆಪಿಎಸ್ಸಿ ಒಂದು ತಾಳಿ ಭಾಗ್ಯ ಕೇಂದ್ರವಾಗಿದೆ, ಅಧಿಕಾರಿ ಮಕ್ಕಳ ಜೊತೆ ಮದುವೆ ಮಾಡಿಸ್ತೇನೆ ಎನ್ನುವ ಮಾತುಕತೆ ನಡೆದಿದೆ ಅಂತ ಬಿಜೆಪಿ ಶಾಸಕ ಯತ್ನಾಳ್ ಆಕ್ರೋಶ ಹೊರಹಾಕಿದ್ರು.
ನಾನು ಅದು ಇನ್ನೂ ಬಹಳಷ್ಟು ನಿಲುವಳಿ ಸೂಚನೆಗಳಿದ್ದು ಅದೆಲ್ಲವನ್ನ ಬಿಟ್ಟು ಇವತ್ತು ರಸ್ತೆಯಲ್ಲಿ ರಸ್ತೆ ತಡೆ ನಡೀತಾ ಇದೆ, ಮೊನ್ನೆ ನುಗ್ಗಿದ್ದಾರೆ ಕೆಪಿಎಸ್ಗೆ, ಗಲಾಟೆಗಳು ನಡೀತಾ ಇದ್ದಾರೆ, ಸಾಹಿತಿಗಳು ಪತ್ರಗಳು ಬರೆದಿದ್ದಾರೆ, ತಾವು ಪತ್ರ ಬರೆದಿದ್ದೀರಾ ಆ ಪೀಠದಲ್ಲಿ ಕೂತ್ಕೊಂಡು.
ಸದನದಲ್ಲಿ ಫೋಕಸ್ ಪಾಲಿಟಿಕ್ಸ್. ಸದನದ ಲೈವ್ ಕವರೇಜ್ ವಿಚಾರ ದೊಡ್ಡ ಸದ್ದುಗದ್ದಲಕ್ಕೆ ಕಾರಣವಾಯಿತು. ಸದನದಲ್ಲಿ ಪ್ರತಿಪಕ್ಷ ನಾಯಕರನ್ನ ಕವರೇಜ್ ಮಾಡ್ತಿಲ್ಲ, ನಾವು ಮಾತನಾಡೋದನ್ನ ತೋರಿಸಲ್ಲ, ಎಲ್ಲವೂ ನಿಮ್ಮ ಕಡೆಯೇ ಫೋಕಸ್ ಆಗ್ತಿದೆ, ಇಂತಹ ತಾರತಮ್ಯ ಸರಿಯೇ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ರು. ಇದಕ್ಕೆ ಬಿಜೆಪಿ ನಾಯಕರು ಸಾಥ್ ನೀಡಿದ್ರು. ಗದ್ದಲ ಹೆಚ್ಚಾದ ಕಾರಣ ಸ್ಪೀಕರ್ ಕಲಾಪ ಮುಂದೂಡಬೇಕಾಯಿತು. ಮಧ್ಯಾಹ್ನ ಭೋಜನದ ನಂತರ ನಿಲುವಳಿ ಸೂಚನೆಗೆ ಸ್ಪೀಕರ್ ಅವಕಾಶ ಕೊಟ್ಟರು. ಆಗಲೂ ಕ್ಯಾಮೆರಾ ಫೋಕಸ್ ವಿಚಾರವೇ ಚರ್ಚೆಗೆ ಬಂತು. ಈ ವಿಚಾರದಲ್ಲಿ ಯಾರದ್ದು ತಪ್ಪಿದೆ, ಅವರು ಎಷ್ಟೇ ದೊಡ್ಡವರಿರಲಿ ತನಿಖೆಯಾಗಬೇಕು ಅಂತ ಸ್ಪೀಕರ್ ಆದೇಶಿಸಿದ್ರು.
ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರು ಆ ಸರಿಪಡಿಸಿ ಒಂದು ತನಿಖೆ ಮಾಡಿ ಆ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ. ತಪ್ಪಿದ್ರೆ ಯಾರು ವೆರಿ ಗುಡ್ ಇಮಿಡಿಯೇಟ್ ಆಗಿ ಅದು ಯಾರಂತ ಅದು ಎನ್ಕ್ವೈರಿ ಮಾಡಿ, ಅವನು ಎಷ್ಟೇ ದೊಡ್ಡ ಅಧಿಕಾರಿ ಅದು ಟೇಕ್ ಆಕ್ಷನ್ ದೊಡ್ಡವನ ಮೇಲೆ, ಈ ಸಣ್ಣ ಮನೆ ಮೇಲೆಲ್ಲ ಹೂಸ್ ಮೇನ್ ರೆಸ್ಪಾನ್ಸಿಬಲ್ ಇರ್ತಾರೆ ಅವರ ಮೇಲೆ ಆಗ್ಬೇಕಾಗ್ತದೆ.
ಕಲಾಪಕ್ಕೆ ಶಾಸಕರ ಗೈರು, ಇಸಿ ಕುರ್ಚಿ ಮೇಲೆ ರಸ್ಟ್. ಇನ್ನು ಸದನಕ್ಕೆ ಶಾಸಕರು ಗೈರಾಗ್ತಾರೆ ಅನ್ನೋ ಕಾರಣಕ್ಕೆ ಸ್ಪೀಕರ್ ಖಾದರ್ ಶಾಸಕರ ವಿಶ್ರಾಂತಿಗೆಂದು ಮಸಾಜ್ ಕುರ್ಚಿ ಹಾಗೂ ರೀಕ್ಲೈನರ್ ಚೇರ್ಗಳನ್ನ ಹಾಕಿದ್ದಾರೆ. ಬೆಳಿಗ್ಗೆಯಿಂದಲೂ ಈ ಚೇರ್ಗಳ ಮೇಲೆ ಕೆಲ ಶಾಸಕರು ವಿಶ್ರಾಂತಿ ಪಡೆಯುತ್ತಿದ್ರು. ಸದನಕ್ಕೆ ಬಂದ್ರೂ ಕಲಾಪದಲ್ಲಿ ಹೆಚ್ಚು ಭಾಗಿಯಾಗ್ತಿರಲಿಲ್ಲ. ಈ ಬಗ್ಗೆ ಸ್ಪೀಕರ್ ಯುಟಿ ಖಾದರ್ 15 ನಿಮಿಷಕ್ಕಿಂತ ಹೆಚ್ಚು ಹೊತ್ತು ಯಾರೂ ಆ ಚೇರ್ಗಳಲ್ಲಿ ಕುಳಿತುಕೊಳ್ಳಬಾರದು ಅಂತ ಎಚ್ಚರಿಕೆ ನೀಡಿದ್ರು. ಇನ್ನು ವಿಧಾನಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ಬಿಲ್ ಅನ್ನ ಮಂಡನೆ ಮಾಡಲಾಗಿದ್ದು, ನಾಳೆಯಿಂದ ಇದರ ಮೇಲೆ ಸುದೀರ್ಘ ಚರ್ಚೆ ನಡೆಯಲಿದೆ. ಅತ್ತ ವಿಧಾನ ಪರಿಷತ್ನಲ್ಲಿ ಕುಡಿಯುವ ನೀರು, 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ನಿರ್ಧಾರ ಕುರಿತಂತೆ ಹಲವು ವಿಚಾರಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು. Bureau report, News18.
ಇನ್ನು ಮಹಾರಾಷ್ಟ್ರದ ರಾಜಕೀಯದಲ್ಲಿ ಔರಂಗಜೇಬ್ ಕದನ ತಾರಕಕ್ಕೇರಿದೆ. ಸಮಾಜವಾದಿ ಪಕ್ಷದ ನಾಯಕ ಅಬು ಅಜ್ಮಿ ಮೊಘಲ್ ದೊರೆ ಔರಂಗಜೇಬ್ನ ಗುಣಗಾನವನ್ನ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಮತ್ತು ವಿಶೇಷವಾಗಿ ಬಿಜೆಪಿ ಹಾಗೂ ಶಿವಸೇನೆಯ ತೀವ್ರ ಟೀಕೆಗೂ ಕೂಡ ಗುರಿಯಾಗಿದ್ದಾರೆ.
ಔರಂಗಜೇಬ್ ಕ್ರೂರಿಯಲ್ಲ, ಮಹಾನ್ ಚಕ್ರವರ್ತಿ. ಮಹಾರಾಷ್ಟ್ರ ಎಸ್ಪಿ ಅಧ್ಯಕ್ಷ ಅಬು ಅಜ್ಮಿ ವಿವಾದದ ಕಿಚ್ಚು. ಚಾವಾ ಇತ್ತೀಚೆಗೆ ದೇಶದಲ್ಲಿ ಭಾರೀ ಚರ್ಚೆ ಹುಟ್ಟು ಹಾಕಿದ ಸಿನಿಮಾ ಮೊಘಲ್ ದೊರೆ ಔರಂಗಜೇಬ್. ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಸಂಭಾಜಿ ಮಹಾರಾಜರಿಗೆ ಕೊಟ್ಟ ಚಿತ್ರಹಿಂಸೆ ಕುರಿತ ಕಥನ ಚಿತ್ರ ರಿಲೀಸ್ ಆಗಿದ್ದೇ ಆಗಿತ್ತು. ಔರಂಗಜೇಬನ ಮೇಲೆ ಮಹಾರಾಷ್ಟ್ರದಲ್ಲಿ ಕಿಚ್ಚು ಜೋರಾದಂತಿದೆ. ಈ ವಿಚಾರದಲ್ಲಿ ಪರ ವಿರೋಧ ಚರ್ಚೆ ಆಗ್ತಿದ್ದು, ಔರಂಗಜೇಬನ ಆಡಳಿತ ಹಾಗೂ ವ್ಯಕ್ತಿತ್ವವನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಹೋಗಿ ಮಹಾರಾಷ್ಟ್ರ ಸಮಾಜವಾದಿ ಅಧ್ಯಕ್ಷ ಅಬು ಅಜ್ಮಿ ಪೇಚಿಗೆ ಸಿಲುಕಿದ್ದಾರೆ.
हिंदूंवर जिजिया कर मी देशद्रोही आहे.
ಔರಂಗಜೇಬನ ನಿರಂಕುಶ ಆಡಳಿತ, ಕ್ರೂರತ್ವದ ಬಗ್ಗೆ ಇತಿಹಾಸ ಪುಟಗಳಲ್ಲೂ ದಾಖಲೆಯಾಗಿದೆ. ಆದರೆ ಮಹಾರಾಷ್ಟ್ರ ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಬು ಅಜ್ಮಿ ಔರಂಗಜೇಬನ ಬಗ್ಗೆ ನೀಡಿದಂತಹ ಹೇಳಿಕೆಗಳು ಸದ್ಯ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಇತಿಹಾಸ ಎಲ್ಲವೂ ಸುಳ್ಳು, ಔರಂಗಜೇಬ್ ಕ್ರೂರಿಯಲ್ಲ, ಹಿಂದೂ ದೇಗುಲ ಕಟ್ಟಿಸಿದ ಮಹಾನ್ ಚಕ್ರವರ್ತಿ ಅಂತ ಅಬು ಅಜ್ಮಿ ಹೇಳಿದ್ದು ಮಹಾರಾಷ್ಟ್ರ ರಾಜಕಾರಣದಲ್ಲಿ ವಿವಾದದ ಕಿಚ್ಚು ಭೋಗಿಲೆದ್ದಿದೆ.
नहीं, सब गलत हिस्ट्री दिखाई जा रही है। औरंगज़ेब रहमतुल्लाह अलैह ने बहुत सारी मंदिरें बनवाई हैं और आप बनारस में जाकर देखेंगे, एक बच्ची, पंडित की बच्ची को जब उनका ही एक सिपह सालार उसके साथ शादी करना चाहता था, उन्होंने उस सिपह सालार को दो हाथियों के बीच पैर बांध कर वो मार दिया और उन पंडितों ने उनके लिए एक मस्जिद बना के दिया वहाँ पर। क्या बात करते हैं, ये गलत हिस्ट्री।
ನಾವು ಐತಿಹಾಸಿಕ ವ್ಯಕ್ತಿಗಳನ್ನ ಕ್ರೂರಿ ಎಂದು ಹಣೆಪಟ್ಟಿಯನ್ನ ಕಟ್ಟೋ ಬದಲು ಅವರ ಕಾಲದಲ್ಲಿ ಮಾಡಿದ ಕೆಲಸದ ಬಗ್ಗೆ ಗುರುತಿಸಬೇಕು. ಛತ್ರಪತಿ ಸಂಭಾಜಿ ಮಹಾರಾಜ್ ಮತ್ತು ಔರಂಗಜೇಬ್ ನಡುವೆ ಯಾವುದೇ ಧಾರ್ಮಿಕ ಯುದ್ಧ ನಡೆದಿಲ್ಲ ಅಂತಲೂ ಅಜ್ಮಿ ವಿವಾದಿತ ಹೇಳಿಕೆ ನೀಡಿದ್ರು. ಸದ್ಯ ಅಬು ಅಜ್ಮಿ ಹೇಳಿಕೆಗಳು ಭಾರೀ ವಿವಾದಕ್ಕೆ ಗುರಿಯಾಗಿದ್ದು ದೇಶದಲ್ಲಿ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತಿದೆ. ಇವತ್ತು ಮಹಾರಾಷ್ಟ್ರ ವಿಧಾನಸಭೆಯ ಒಳಗೂ ಹೊರಗೂ ಅಬು ಅಜ್ಮಿ ವಿರುದ್ಧ ವಿಪಕ್ಷ ಸದಸ್ಯರು ಭಾರೀ ಪ್ರತಿಭಟನೆ ನಡೆಸಿದ್ರು. ಅಬು ಅಜ್ಮಿ ಒಬ್ಬ ದೇಶದ್ರೋಹಿ, ಕೂಡಲೇ ವಿಧಾನಸಭೆಯಿಂದ ಅಮಾನತು ಮಾಡಬೇಕು ಅಂತ ಡಿಸಿಎಂ ಏಕನಾಥ್ ಶಿಂಧೆ ಒತ್ತಾಯಿಸಿದ್ರು.
अबू आजमी इन्होंने जो वक्तव्य किया है वो निंदाजनक है। कहा था कि औरंगजेब ने भी बहुत अच्छा काम किया है, तभी उनको कहा था, तभी उनको रोका था और तभी उनको इशारा भी दिया था। छत्रपति संभाजी महाराज जिनका उनके ऊपर अत्याचार किया, उनके नाखून निकाले गए, उनके आंख निकाली गई। औरंगजेब ने ये हिंदू देव देवता का मंदिर तोड़ दे, यहाँ के जनता को अत्याचार किया, ये देश का अपमान है, ये महाराष्ट्र का अपमान है, हमारे छत्रपति शिवाजी महाराज जी का अपमान है।
ಪ್ರತಿಭಟನೆ ಆಕ್ರೋಶದ ಬೆನ್ನಲ್ಲೇ ಹೇಳಿಕೆ ವಾಪಸ್. ಇನ್ನು ತೀವ್ರ ವಿವಾದವಾಗ್ತಿದ್ದಂತೆ ಎಚ್ಚೆತ್ತ ಅಜ್ಮಿ, ನನ್ನ ಹೇಳಿಕೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ ಹೇಳಿಕೆಯನ್ನ ವಾಪಸ್ ಪಡೆಯುತ್ತೇನೆ ಅಂತ ಹೇಳಿದ್ರು.
को लगता है कि मैंने गलत बोला है तो भाई मैं अपनी
ये सब बातें किया, औरंगजेब के बारे में बड़ी तारीफें की हैं, उन पर आज तक कोई बैन नहीं लगा, उसकी बुक को भी बैन नहीं किया गया, उन पर कोई केस भी आज तक फाइल नहीं हुआ। मैंने उसी बात को दोहरा दिया, तो मेरे स्टेटमेंट में इतना बड़ा बवाल क्यों? मैं समझता हूं कि मैं जिंदगी में कभी भी ऐसा कोई स्टेटमेंट, ऐसा कोई दिल की गहराई में कभी बोल ही नहीं सकता हूं। अगर किसी को ऐसा लगता है कि मैंने इस तरह की बातें बोली हैं और जिससे किसी को आहत हो रहा है, तो मैं अपने स्टेटमेंट को वापस लेता हूं।
ಠಾಣೆಯಲ್ಲಿ ಅಜ್ಮಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಜ್ಮಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಎಂದು ಆರೋಪಿಸಿ ಸಂಸದ ನರೇಶ್ ಮಹಸ್ಕೆ ದೂರನ್ನ ನೀಡಿದ್ದಾರೆ. ಒಟ್ನಲ್ಲಿ ಔರಂಗಜೇಬನ ಗುಣಗಾನ ಮಾಡುವ ಮೂಲಕ ಮಹಾರಾಷ್ಟ್ರದಲ್ಲಿ ಅಬು ಅಜ್ಮಿ ಆಕ್ರೋಶದ ಕಿಚ್ಚನ್ನ ಹಬ್ಬಿಸಿದ್ದಾರೆ. ಆಡಳಿತ ಪಕ್ಷ ಬಿಜೆಪಿ ಎಸ್ಪಿ ನಡುವೆ ದೊಡ್ಡ ಕಾಳಗವೇ ನಡೀತಿದ್ದು, ಮುಂದೆ ಇದು ಯಾವ ಸ್ವರೂಪವನ್ನ ಪಡೆಯುತ್ತೋ ಕಾದ್ ನೋಡಬೇಕು. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಧನ್ಯವಾದ ಹೇಳಿದ್ದಾರೆ. ಕುಂಭಮೇಳ ಬಗ್ಗೆ ಡಿಕೆಶಿ ಮಾತುಗಳನ್ನು ಉಲ್ಲೇಖಿಸಿ ವಿಧಾನಸೌಧದಲ್ಲಿ ಮಾತನಾಡಿದ ಯೋಗಿ ಪ್ರತಿಪಕ್ಷಗಳಿಗೆ ತರಾಟೆಗೆ ತೆಗೆದುಕೊಂಡರು. ಕೊಪ್ಪಳ ಬಳಿ ಬೃಹತ್ ಉಕ್ಕು ಕಾರ್ಖಾನೆ ಆರಂಭಕ್ಕೆ ಸಿಎಂ ಸಿದ್ದರಾಮಯ್ಯ ತಡೆ ನೀಡಿದ್ದಾರೆ. ಸರ್ವಪಕ್ಷದ ನಿಯೋಗದ ಮನವಿಗೆ ಸಿಎಂ ಸ್ಪಂದಿಸಿದ್ದು, ತಕ್ಷಣ ಕಾರ್ಖಾನೆ ಆರಂಭದ ಸಿದ್ಧತೆ ನಿಲ್ಲಿಸಲು ಕೊಪ್ಪಳ ಜಿಲ್ಲಾಧಿಕಾರಿಗೆ ಸೂಚಿಸಿದ್ದಾರೆ. ವಿಧಾನಸೌಧದಲ್ಲಿ ನಾಗರಹಾವು ಕಾಣಿಸಿಕೊಂಡು ಕೆಲಕಾಲ ಆತಂಕ ಸೃಷ್ಟಿಸಿದೆ. ಮೊದಲ ಮಹಡಿಯ ರೆಕಾರ್ಡ್ ರೂಂನ ಬಾಗಿಲ ಬಳಿ ನಾಗರಹಾವು ಪ್ರತ್ಯಕ್ಷವಾಗಿತ್ತು. ಬಳಿಕ ಬಿಬಿಎಂಪಿ ಅರಣ್ಯ ಸಿಬ್ಬಂದಿ ನಾಗರಹಾವನ್ನ ರಕ್ಷಣೆ ಮಾಡಿದ್ರು. ಈ ಡಿಜಿಟಲ್ ಯುಗದಲ್ಲೂ ಛತ್ತೀಸ್ಗಢದಲ್ಲಿ ಕೈ ಬರಹವುಳ್ಳ 100 ಪುಟಗಳ ಬಜೆಟ್ ಮಂಡಿಸಲಾಗಿದೆ. ಹಣಕಾಸು ಸಚಿವ ಒಪಿ ಚೌಧರಿ ಅವರು ಸ್ವತಃ ತಾವೇ ಕೈಯಿಂದ ಬಜೆಟ್ ಪುಸ್ತಕ ಬರೆದು ವಿಭಿನ್ನವಾಗಿ ಮಂಡಿಸಿದ್ದಾರೆ. ಷೇರು ಮಾರುಕಟ್ಟೆ ವಂಚನೆ ಪ್ರಕರಣದಲ್ಲಿ ಸೆಬಿ ಮಾಜಿ ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ಹಾಗೂ ಇತರೆ ಐವರ ವಿರುದ್ಧ ಎಫ್ಐಆರ್ಗೆ ಬಾಂಬೆ ಹೈಕೋರ್ಟ್ ತಡೆ ನೀಡಿದೆ. 2 ದಿನಗಳ ಹಿಂದೆ ಎಫ್ಐಆರ್ ದಾಖಲಿಸಲು ಮಹಾರಾಷ್ಟ್ರ ಎಸಿಬಿಗೆ ವಿಶೇಷ ನ್ಯಾಯಾಲಯ ಸೂಚಿಸಿತ್ತು. ಇದಕ್ಕೆ ಇವತ್ತು ಹೈಕೋರ್ಟ್ ತಡೆ ನೀಡಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News18 Kannada.